ಇವತ್ತು ಬೆಳಗಾವಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ರಾಹುಲ್ ಶಿಂಧೆ ಅವರು ರಾಮದುರ್ಗ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ JJM ಕಾಮಗಾರಿ ಸೇರಿದಂತೆ ಹಲವು ಕಾಮಗಾರಿಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ರಾಮದುರ್ಗ ತಾಲೂಕಿಗೆ ವಿಸಿಟ್ ಮಾಡಿದ್ದೀರಿ, ಏನೇನು ವೀಕ್ಷಣೆ ಮಾಡಿದ್ರಿ?
ರಾಮದುರ್ಗ ಮಾತ್ರ ಇಲ್ಲ, ರಾಮದುರ್ಗ ಆಗಿದ್ದ ಮೇಲೆ ಮೂಡಲಗಿ, ಗೋಕಾಕು ಹಾಗೂ ಇವನ್ ರಾಯಬಾಗ್ ಕೂಡ ಇವತ್ತು ಕವರ್ ಮಾಡುವ ಒಂದು ನಿರೀಕ್ಷೆ ಇದೆ. ನಾವು JJM works ಯಾವ ಥರ ಆಗಿದೆ ಅಂತ ಅನ್ನುವುದು ನಮ್ಮ ಅಧಿಕಾರಿಗಳ ಜೊತೆ ಮತ್ತು ಹಾಗೂ ಪಂಚಾಯತು ಸಾರ್ವಜನಿಕರ ಜೊತೆ ಕೆಲಸ ಏನಾಗಿದೆ, ಯಾವ ಥರ ಅವರು ಎಸ್ಟಿಮೇಟ್ಸಿಂದ ಯಾವ ಥರ ಕೆಲಸ ಮಾಡಿದ್ದಾರೆ, ಜನರಿಗೆ ಅನುಕೂಲ ಆಗಿದೆನಲ್ಲ ಅಂತ ಅದು ಒಂದು ಅಭಿಪ್ರಾಯ ತಗೊಳ್ಳೋಕ್ಕೆ ಬಂದಿದ್ದೀವಿ.
ಸರ್, ಜೊತೆಗೆ ಇವತ್ತು ನರೇಗಾ ಯಾವ ರೀತಿ ದೊಡ್ಡದಿದೆ ಅದೇ ರೀತಿ NRLM section ಕೂಡ ದೊಡ್ಡದಾಗಿರುವಂಥದ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಬೈಲಹೊಂಗಲ್ ಮತ್ತು ಕಿತ್ತೂರು ಹೊರತುಪಡಿಸಿದರೆ ಯಾವ ಒಕ್ಕೂಟಗಳು ನೋಂದಣಿ ಆಗಿಲ್ಲ. ನೋಂದಣಿ ಆಗಲಾರದೆ ಸಾಲ ಸೌಲಭ್ಯಗಳನ್ನು ಯಾವ ರೀತಿ ವಿತರಣೆ ಮಾಡಿದರು ಅಂತ ಪ್ರಶ್ನೆ.
ಯಾವ ನೋಂದಣಿ ಆಗಿಲ್ಲ ಅಂತ?
ಒಕ್ಕೂಟಗಳ ನೋಂದಣಿ ಸರ್, GPLF ಏನಿರ್ತದಲ್ಲ ಸರ್ ನೋಂದಣಿ.
That is ಇಲ್ಲ, GPLF ಒಕ್ಕೂಟ ನೋಂದಣಿ ಆಗೋದು ಒಂದು I think ನೀವು ಬ್ಯಾಂಕ್ ರಿಜಿಸ್ಟ್ರೇಷನ್ ಬಗ್ಗೆ ಕೇಳ್ತಾ ಇದ್ದೀರಾ, ಹೊಸದ್ದು ಅದು, that is a new progress. But ನಮ್ಮ ಕಡೆ ಎಲ್ಲವೂ ಕಡೆ ಒಕ್ಕೂಟ ಇದೆ, ಬ್ಯಾಂಕ್ ಅಕೌಂಟ್ಸ್ ಇದೆ, ಅವರು ನಮ್ಮ ಒಕ್ಕೂಟಗಳು ಸಂಘಟನೆಗಳು ಆಗಿದೆ, ಅದ್ರ ಮುಖಾಂತರ ಮಾಡ್ತಾಯಿದ್ದೀವಿ. ತಾವು ಏನಾದರೂ ಸ್ಪೆಸಿಫಿಕ್ ಇದ್ದಲ್ಲಿ ನನಗೆ ಹೇಳಿ.
ಓಕೆ, ಅಂದರೆ ಸರ್, ಸಹಕಾರಿ ಕಾಯ್ದೆ ಪ್ರಕಾರ 1960 ಪ್ರಕಾರ ನೋಂದಣಿಗಳ ಒಕ್ಕೂಟಗಳ ನೋಂದಣಿ ಆಗಬೇಕು ಅನ್ನೋದಿದೆ. 2018ರಲ್ಲಿ ನೋಂದಣಿಗಳ ಒಕ್ಕೂಟ ಮಾಡಿರಿ ಅಂತ ಹೇಳಿದ್ದಾರೆ, ಅದರ ಬಗ್ಗೆ ಹೇಗದ?
ಇಲ್ಲ, ಅದು ನಾವು ಚೆಕ್ ಮಾಡಿಸ್ತೀನಿ. ತಾವು ಈಗ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ, ನಾವು ಚೆಕ್ ಮಾಡಿಸಿ ನಾವು ಮುಂದೆ ಮಾಡಿಸೋಣ.
ಜೊತೆಗೆ 15ನೇ ಹಣಕಾಸಿನಲ್ಲಿ ಕೆಲಸ ಮಾಡಲಾಗಿದೆ, ಆದರೆ ಅವುಗಳಿಗೆ ಬಿಲ್ ಆಗಿಲ್ಲ ಅಂತ ಹೇಳಿ ಗುತ್ತಿಗೆದಾರರು ದೂರ್ತಾ ಇರುವಂಥದ್ದು ಸರ್.
15th finance mostly taluk panchayat ಹಾಗೂ ಜಿಲ್ಲಾ ಪಂಚಾಯತ್ 2022-23 ಆ ವರ್ಷದಲ್ಲಿ ಇವರು ಕೆಲಸ ಮಾಡಿದ್ದಾರೆ. ಬಟ್ ಅನುದಾನ ಬರಲಿಲ್ಲ ಅಂತ ಅನ್ನುವುದು ಒಂದು ಇದು. ಅದು ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ ಆಗಲಿಲ್ಲ ಅಂತ ಕಾರಣಕ್ಕೆ ಆ ಥರ ಫಂಡ್ ಬರಲಿಲ್ಲ. ಬಟ್ ಮುಂದೆ ಬಂದಾಗೆ 15th 16th finance commission ಬಂದಾಗೆ ಅವರಿಗೆ ಕೆಲಸ ಮಾಡಿಕೊಡ್ತೀವಿ.
ಇದು ಕಾರ್ಯನಿರ್ವಾಹಕ ಅಧಿಕಾರಿಗಳ ಮಾತು. ಈಗ ನಾನು JJMನ ಎಲ್ಲ ಕಾಮಗಾರಿಗಳನ್ನ ವೀಕ್ಷಣೆ ಮಾಡಿದ್ದೀನಿ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, JBM news, Ramdurg.